ಈ ವಿಡಿಯೋ ಯಾರಿಗೋಸ್ಕರಪ್ಪ ಅಂತ ಅಂದರೆ, ಮೆಹಂದಿಲಿ ಏನು ಹಾಕಿ ಕಲಸಿದ್ರು ಕೂಡ ರಬ್ಬಾಗಂಗಿಲ್ಲ, ಡಾರ್ಕ್ ಕಲರ್ ಬರೋದೇ ಇಲ್ಲ ಅಂತ ಅನ್ನೋರಿಗೆ ನೋಡ್ರಿ. ಸೊ ಇನ್ಮೇಲೆ ಯೋಚನೆ ಮಾಡಬೇಡ್ರಿ, ನಾನೇನು ಹಾಕಿ ಕಲಿಸಿದ್ದೀನಿ ನೋಡಿ, ಹೀಗೆ ನೀವು ಕಲಸಿ ನೋಡ್ರಿ, ಮೆಹಂದಿ ಕಲರ್ ಭಾಳ ಡಾರ್ಕ್ ಆಗಿ ಬರ್ತದೆ, ಭಾಳ ರಬ್ಬಾಗಿ ಬರ್ತದೆ. ಸೊ ಶೈನಿಂಗ್ ಕೂಡ ಹಂಗೆ ಬರ್ತದೆ, ಸ್ಮೂತ್ ಕೂಡ ಆಗ್ತವೆ. ಸೊ ಎಲ್ಲಿನೂ ಸ್ಕಿಪ್ ಮಾಡ್ಲಾರ್ದ ಈ ವಿಡಿಯೋನ ನೋಡ್ತಾ ಹೋಗ್ರಿ. ಇಷ್ಟ ಆದರೆ ಲಾಸ್ಟಲ್ಲಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.
ನಮಸ್ಕಾರ ಎಲ್ಲರಿಗೂ, welcome back to Uttarkarnataka Jodi YouTube ಚಾನಲ್ಗೆ. ಎಸ್ ಗೈಸ್, ಇವತ್ತು ನಾನು ನಿಮ್ಮ ಜೊತೆಗೆ ಏನು ಶೇರ್ ಮಾಡಕ್ಕೆ ಹೊಂಟಿನಪ್ಪ ಅಂತಂದ್ರೆ, ಆಲ್ರೆಡಿ ತಮ್ಮನೇಲಲ್ಲೂ ನೋಡಿರ್ತೀರ, ಇನ್ನು ನನ್ನ ತಲೆ ಮೇಲೂ ನೋಡಿರ್ತೀರ, ನೀವು ಮೆಹಂದಿ ಹಾಕ್ಕೊಂಡಿದ್ದೀನಿ. ಸೊ ಏನು ಹಾಕಿ ಮೆಹಂದಿ ಕಲಿಸಿದ್ರೆ ಮೆಹಂದಿ ರಬ್ ಆಗುತ್ತಾ ಡಾರ್ಕ್ ಆಗುತ್ತಾ ಅನ್ನೋ ಡೌಟು ನಿಮಗಿತ್ತು ಅಂತ ಅಂದ್ರೆ ಈ ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡ್ಲಾರ್ದ ನೋಡ್ತಾ ಹೋಗ್ರಿ. ಹಾಗೆ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ರೆ ಕೊನೆಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ಹೋಗೋದು ಮಾತ್ರ ಮರಿಬೇಡ್ರಿ. ಎಸ್ ಗೈಸ್, ಇವತ್ತು ನಾನು ಯಾವ ಥರ ಮೆಹಂದಿ ಕಲಿಸ್ತೀನಿ, ಆಮೇಲೆ ಎಷ್ಟು ಅವರ್ ನೆನೆ ಹಾಕಿಡಬೇಕು, ಓವರ್ ನೈಟ್ ಇಡಬೇಕಾ, ಜಸ್ಟ್ ಒಂದು 2-3 ಅವರ್ಸ್ ಇಡಬೇಕಾ, ಆಮೇಲೆ ಯಾವ ಥರ ಹಚ್ಕೊಳ್ಳೋದು, ಹಚ್ಕೊಂಡಾದಮೇಲೆ ಶಾಂಪೂ ಹಾಕಿ ವಾಶ್ ಮಾಡಬೇಕಾ, ವಿತೌಟ್ ಶಾಂಪೂ ವಾಶ್ ಮಾಡಬೇಕಾ, ಆಮೇಲೆ ಹಚ್ಚಿದಾದ್ಮೇಲೆ ಎಷ್ಟು ಅವರ್ ಬಿಡಬೇಕು ಅನ್ನೋದನ್ನು ಪ್ರತಿಯೊಂದು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಎಲ್ಲಿನೂ ಸ್ಕಿಪ್ ಮಾಡಲಾರ್ದ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಸೊ ಬರ್ರಿ, ಫಸ್ಟು ಈ ಮೆಹಂದಿನ ಯಾವ ಥರ ಕಲಸಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರ್ರಿ.
ಗೈಸ್, ಮೊದಲಿಗೆ ಒಂದು ಪಾತ್ರೆ ಒಳಗೆ ನಾನು ನೀರನ್ನ ಕಾಯ್ಸಕ್ಕೆ ಇಟ್ಕೊತಾ ಇದ್ದೀನಿ. ಸೈಡಲ್ಲಿ ಇನ್ನೊಂದು ಇಟ್ಟಿದ್ದೀನಲ್ಲ, ಅದನ್ನು ಕನ್ಸಿಡರ್ ಮಾಡಬೇಡ್ರಿ. ಇವಾಗ ನೀರು ಹಾಕ್ತಾ ಇದ್ದೀನಿ ನೋಡ್ರಿ, ಅದನ್ನು ಕನ್ಸಿಡರ್ ಮಾಡಿರಿ. ಸೊ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ದೊಡ್ಡ ಗ್ಲಾಸಲ್ಲಿ ನೀರನ್ನ ಹಾಕ್ಕೊಂಡು ಚೆನ್ನಾಗಿರೋ ಟೀ ಪೌಡರಲ್ಲಿ ನಾನು ಒಂದು 4 to 5 spoon ಹಾಕ್ಕೊಂಡಿದ್ದೀನಿ ಟೀ ಪೌಡರ್. ಇವಾಗ ಲವಂಗ ಹಾಕ್ತಿದ್ದೀನಿ ನೋಡ್ರಿ. ಎಸ್, ನಿಮ್ಮ ಕೂದಲಿನ ಕಲರ್ ಹೆಚ್ಚೋಕ್ಕೆ ಅಥವಾ ಮೆಹಂದಿ ರಬ್ ಆಗೋಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಲವಂಗ. ಸೊ ಅದನ್ನು ಚೆಂದಾಗ ಜಜ್ಜಿ ಪುಡಿ ಮಾಡಿ ಕುದಿಯ ಟೀ ಪೌಡರ್ ನೀರೇನು ಕುದೀತಿರ್ತದಲ್ರಿ, ಅದರೊಳಗೆ ಹಾಕೊಂಡ್ಬಿಟ್ರೆ ಸಾಕು. ಇನ್ನು ಮೆಹಂದಿ ಅಂದ್ರೂ ಹೇಳಿ ಮಾಡಿಸಿದ ಮೆಹಂದಿ ಅಂದರೆ ಇದೊಂದೇ ನೋಡ್ರಿ. ಈ ವರ್ಲ್ಡ್ ಒಳಗೆ ಒಂದು ಚೆನ್ನಾಗಿರೋ ಮೆಹಂದಿ ಸಿಗ್ತದ ಅಂತ ಅಂದ್ರೆ ನಂಬರ್ 1 ಮೆಹಂದಿ ಅಂದ್ರೆ ಇದು ಒಂದೇ ನೋಡ್ರಿ. ಅಷ್ಟು ಚೆನ್ನಾಗದ. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅದನ್ನ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋರಿ. ನಂಬರ್ 1 ಹೆನ್ನ ಪೌಡರ್ ಅಂದರೆ ಇದೆ ಅಂತ ನಾನು ಮೆನಿ ಟೈಮ್ಸ್ ಹೇಳ್ತೀನಿ ನಿಮಗೆ. ಸೊ ಇನ್ನು ಇದನ್ನು ನೀರನ್ನ ಒಂದು ಗ್ಲಾಸ್ ಇರೋದಂಥ ನೀರನ್ನ ಅರ್ಧ ಗ್ಲಾಸ್ ಆಗೋ ತನಕ ಕುದಿಸಿ ಕುದಿಸಿ ತೆಗಿಬೇಕು. ಸೊ ಆರಿದಾದಮೇಲೆ ಇದನ್ನು ಟೀ ಪೌಡರ್, ಟೀನ ಏನು ನಾವು ಫಿಲ್ಟರ್ ಮಾಡ್ಕೊತೀವಲ್ರಿ, ಅದರೊಳಗೆ ಫಿಲ್ಟರ್ ಮಾಡಿಕೊಂಡು ನಾವು ಇದನ್ನು ಈ ಥರ ಚೆಂದಾಗಿ ಕಲಿಸ್ಕೋಬೇಕಾಗತ್ತೆ ನೋಡ್ರಿ. ಗಂಟು ಬರ್ತಾವ ಅಂತ ಹೇಳಿ ಯೋಚನೆ ಮಾಡಬೇಡ್ರಿ, ಅದು ಗಂಟು ಬರಂಗಿಲ್ಲ, ನೋಡೋಕೆ ಹಂಗೆ ಕಾಣ್ತಾವ, ಒಡೆದ್ರೆ ಅದರೊಳಗೆ ಪುಡಿ ಏನು ಇರಂಗಿಲ್ಲ. ಸೊ ಒಂದೇ ಸತಿ ನೀರು ಹಾಕೊಳ್ಳೋಕ್ಕಿಂತ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತ ಹೋಗ್ರಿ, ಮೆಹಂದಿ ಚೆನ್ನಾಗಿ ಕಲೀತದ.
ಸೊ ನೋಡ್ತಾ ಇರ್ಬೋದು, ನಾನು ಎಕ್ಸ್ಟ್ರಾ ನೀರು ಏನೂ ಹಾಕ್ಕೊಂಡಿಲ್ಲ, ಕಾಯಿಸಿ ತಕ್ಕೊಂಡಿರುವಂಥ ಅದೇ ನೀರೊಳಗೆ ನಾನು ಕುದಿಸ್ಕೊತಾ ಇರೋದು. ಸೊ ನಿಮಗೆ ಗೊತ್ತಾಗಲಿಲ್ಲ ಅಂತ ಅಂದ್ರೆ ಫಸ್ಟಿಗೆ ನೀವು ಎಷ್ಟು ಮೆಹಂದಿ ತೊಗೊಂಡಿರ್ತೀರಿ ನೋಡ್ರಿ, ಅಷ್ಟನ್ನು ಕಲಸ್ಕೊರಿ ಆ ನೀರೊಳಗೆ. ನೀರು ಸಾಕಾಗಲಿಲ್ಲ, ಗಟ್ಟಿ ಆಗ್ಯದ ಅಂತ ಅಂದ್ರೆ ಮತ್ತೆ ಒಂದು ಸತಿ ಟೀ ಪೌಡರ್ ನೀರನ್ನೇ ಕುದಿಸಿನೇ ಹಾಕೋರಿ ಹೊರತು ಪ್ಲೇನ್ ವಾಟರ್ ಮಾತ್ರ ಹಾಕೊಳ್ಳೋಕೆ ಹೋಗಬೇಡ್ರಿ. ಎಸ್ ನೋಡ್ರಿ, ಲಾಸ್ಟಿಗೆ ನಾನು ಕಲಸಿದಾದ್ಮೇಲೆ ನಿಮಗೆ ತೋರಿಸ್ತಾ ಇರೋದು ಎಷ್ಟು ಚೆನ್ನಾಗಿ ಕಲರ್ ಬಂದದ. ಜಸ್ಟ್ ನನ್ನ ಕೈಯಿಂದ ಏನು ಕಲಸಿಲ್ಲ, ಸ್ವಲ್ಪ ಟಚ್ ಮಾಡಿ ತೋರಿಸಿದೆ. ಸೊ ಈ ಥರ ಕ್ಲೋಸ್ ಮಾಡಿ ಮೇಲ್ಗಡೆ ಒಂದು ಭಾರವಾದಂಥ ವಸ್ತುನ ಇಟ್ಟು ಓವರ್ ನೈಟ್ ಬಿಟ್ಟಿದ್ದೀನಿ. ಇವಾಗ ಮಾರ್ನಿಂಗ್ ಎದ್ದು ತೆಗಿತಾ ಇದ್ದೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಕಲರ್ ಅಂದರೆ ಸಾರಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ, ಎಷ್ಟು ಚೆನ್ನಾಗಿ ಅದು ಮೆಹಂದಿ ಕಲ್ತದ ಅಂತ ಹೇಳ್ಬಿಟ್ಟು. ಇನ್ನು ಇವಾಗ ಈ ಥರ ಕೂದಲನ್ನ ಮಿಡ್ಲಲ್ಲಿ ನಾವು ಬೇತಾಲಿ ಅಂತೀರೋ ಏನಂತೀರೋ ನೋಡ್ರಿ, ತಕ್ಕೊಂಡು ಚೆನ್ನಾಗಿ ನಾವು ಲೇಯರ್ ವೈಸ್ ಹಚ್ಕೊತ ಹೋಗಬೇಕು. ಯಾಕಪ್ಪ ಅಂತಂದ್ರೆ ಬಿಳಿ ಕೂದಲು ಮೇಲ್ಗಡೆ ಕಾಣಂಗಿಲ್ಲ, ಒಳಗಡೆ ಜಾಸ್ತಿನೇ ಇರ್ತವೆ. ಸೊ ಹಂಗಾಗಿ ಬಿಡಿ ಬಿಡಿ ಮಾಡ್ತಾ ಮಾಡ್ತಾ ಮೆಹಂದಿನ ಹಚ್ಕೊತ ಹೋಗ್ಬೇಕು ನೋಡ್ರಿ. ಇನ್ನು ಮೆಹಂದಿ ಕಲಿಸ್ಬೇಕಾದ್ರೆ ಎಲ್ಲರೂ ಒಂದು ತಪ್ಪನ್ನ ಮಾಡ್ತಾರೆ, ಹುಯ್ಯತ ಮೊಸರು ಹಾಕೋದು. ಅಂದರೆ ಯಾರೋ ಹೇಳಿರ್ತಾರೆ ಮೊಸರು ಹಾಕಿ ಕಲಸ್ ನೋಡ್ರಿ ಮಸ್ತ್ ಕಲರ್ ಬರ್ತದಂತ. ಆ್ಯಕ್ಚುಲಿ ಮೊಸರು ಏನಪ್ಪ ಅಂತಂದ್ರೆ ಜಿಡ್ಡಿನ ಅಂಶ ಇರ್ತದೆ, ಎಣ್ಣೆ ಅಂಶ ಇರ್ತದೆ, ಕಲರ್ ನಿಜವಾಗ್ಲೂ ಬರಂಗಿಲ್ಲ. ಈವನ್ ನಾವು ಮೆಹಂದಿ ಅಪ್ಲೈ ಮಾಡಬೇಕಾದ್ರೂ ಕೂಡ ನಮ್ಮ ತಲೆ ಒಳಗೆ ಎಣ್ಣೆ ಇತ್ತಂದ್ರೆ ಮೆಹಂದಿ ಹತ್ತಂಗಿಲ್ಲ, ನಿಜವಾಗ್ಲೂ ಡಾರ್ಕ್ ಆಗಂಗಿಲ್ಲ, ರಬ್ ಆಗಂಗಿಲ್ಲ ಅಂತ ಹೇಳ್ತೀವಿ. ಸೊ ಹಂಗೆ ಮೆಹಂದಿ ಕಲಿಸ್ಬೇಕಾದ್ರೂ ಕೂಡ ಅದ್ರೊಳಗೆ ಏನಾದರೂ ಜಿಡ್ಡಿನ ಅಂಶ ಇತ್ತು ಅಂದರೆ ನಿಜವಾಗ್ಲೂ ಮೆಹಂದಿ ಡಾರ್ಕ್ ಆಗಲ್ಲ. ಸೊ ಬೆಟರ್ ನೀವು ಮೊಸರಾಗಿರ್ಬೋದು ಮತ್ತೊಂದು ಏನಾದರೂ ಹಾಕ್ತಿದ್ರೆ ಅವಾಯ್ಡ್ ಮಾಡಿರಿ, ನಿಜ ರಬ್ ಆಗಂಗಿಲ್ಲ. ಇಲ್ಲಿ ನೋಡ್ರಿ, ಹಚ್ಕೋಬೇಕಾದ್ರೆ ತೋರಿಸ್ತಾ ಇದ್ದೀನಿ ಎಷ್ಟು ಡಾರ್ಕ್ ಆಗ್ಯದ ಅಂತ ಹೇಳ್ಬಿಟ್ಟು.
ಎಸ್ ಗೈಸ್, ಫೈನಲಿ ನೋಡ್ರಿ ಈ ಥರ ಹಚ್ಕೊಂಡಿನಿ. ಆ್ಯಕ್ಚುಲಿ ಯಾರು ಒಬ್ರು ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಹಚ್ಕೊಳ್ಳೋಕ್ಕೆ. ಸೊ ನಾನು ಮೆಹಂದಿ ಹಚ್ಕೋಬೇಕಾದ್ರೆ ಏನು ಮಾಡ್ತೀನಿ ಅಂದರೆ ಈ ಥರ ಒಂದು ಹಳೆ ಟಿ ಶರ್ಟ್ ಹಾಕೊಂಡ್ಬಿಡ್ತೀನಿ, ಯಾಕಂದರೆ ಬ್ಯಾಕ್ ಸೈಡ್ ಎಲ್ಲ ನೋಡ್ಬೋದು ನೀವು. ಸೊ ಈ ಥರ ಎಲ್ಲ ಹತ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಹಳೆ ಟಿ ಶರ್ಟ್ನ ಹಾಕ್ಕೊಂಡು ಈ ಥರ ಮೆಹಂದಿ ಹಚ್ಕೊತೀನಿ. ಸೊ ಇನ್ನು ಇದನ್ನ ಎಷ್ಟು ಅವರ್ ಬಿಡಬೇಕು ಅಂತ ಹೇಳೋದಾದರೆ ಮಿನಿಮಮ್ ಒಂದು 3 ಅವರ್ಸ್ ಬಿಟ್ಟರೆ ಒಳ್ಳೆಯದು. ಬಟ್ ಟೈಮ್ ಇಲ್ಲ ಅಂದರೆ 2.5 ಅವರ್ 2 ಅವರ್ಗೆ ತೊಳ್ಕೊಬೋದು. ಸೊ ಬೆಟರ್ ಇವತ್ತು ಸಂಡೇ ಇರೋದ್ರಿಂದ ನಾನು ಹಚ್ಕೊಂಡಿರೋದು 7:15 ಆಗಿದೆ ಇವಾಗ ಟೈಮ್ ಬಂದುಬಿಟ್ಟು. ಮಿನಿಮಮ್ 10, 10:30ವರೆಗೂ ನಾನು ಇಟ್ಕೊತೀನಿ. ಕೈ ನೋಡಿರಿ. ಸೊ ಇದೊಂದು ಐಟಮ್ ಹಾಕಿ ನೀವು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದ್ರೆ ಮೆಹಂದಿ ರಬ್ ಆಗುತ್ತೆ, ಲೈಕ್ ಡಾರ್ಕ್ ಕಲರ್ ಬರುತ್ತೆ. ಸೊ ಹಾಗಾಗಿ ನೀವು ಕೂಡ ಇದೇ ಥರ ಕಲಸಿ ಹಚ್ಕೊಂಡ್ರೆ ಕೂದಲು ಕೂಡ ಫುಲ್ ಬರ್ಗಂಡಿ ಕಲರ್ ಬರ್ತವೆ. ಸಪೋಸ್ ಗ್ರೇ ಹೇರ್ ಏನಾದರೂ ಇತ್ತು ಅಂತ ಅಂದರೆ ಲೈಕ್ ಈ ಥರ ಕಲರ್ ಟರ್ನ್ ಆಗಿ ಬ್ಲ್ಯಾಕ್ ಒಳಗೆ ಮ್ಯಾಚ ಮಾಡ್ಬೋದು. ಎಸ್, ಎಸ್ ಗೈಸ್, ನೀವು ನೋಡಿದ್ರಲ್ಲ ಮೆಹಂದಿ ಯಾವ ಥರ ಕಲಸಿದ್ದೆ, ಅದಾದಮೇಲೆ ಯಾವ ಥರ ಹಚ್ಕೊಂಡೆ. ಸೊ ಹೇಳಿದ್ನಲ್ಲ ನಿಮ್ಗೆ ಅವಾಗಲೇ ಮಿನಿಮಮ್ 3 ಅವರ್ಸ್ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ ಅಂತಂದರೆ 2.5 ಅವರ್ ಅಥವಾ 2 ಅವರ್ಗೆ ನೀವು ವಾಶ್ ಮಾಡ್ಕೋಬಹುದು. ಇನ್ನು ನಾನು ಹೇಳಿದ್ದೆಲ್ಲ 7:15 ಹಚ್ಕೊಂಡಿದ್ದೀನಿ. ಮಾರ್ನಿಂಗು 10:30 ಲೈಕ್ ಈ ಥರ ವಾಶ್ ಮಾಡ್ಕೊತೀನಿ. ಎಷ್ಟು ಬಿಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ, ತುಂಬ ಡಾರ್ಕಾಗಿ ಬರುತ್ತೆ. ಆಮೇಲೆ ಮಿನಿಮಮ್ 1.5 ಮಂತ್ 2 ಮಂತ್ವರೆಗೂ ಬಿಡ್ಬೋದು. ಈ ಮೆಹಂದಿ ಮಾತ್ರ ಬೆಸ್ಟ್ ಮೆಹಂದಿ ಅಂತ ಹೇಳ್ಬೋದು. ಬೇರೆ ಯಾವುದೂ ಇಷ್ಟು ಕಲರ್ ಬರೋಂಗಿಲ್ಲ. ಲೈಕ್ ನುಪೂರ್ ಆಗಿರ್ಬೋದು, ಮತ್ತೊಂದು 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 ಬ್ರ್ಯಾಂಡ್ ಆಗಿರ್ಬೋದು. ಬಟ್ ಇದು ಮಾತ್ರ ತುಂಬ ಚೆನ್ನಾಗಿ ಬರ್ತದೆ. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಕೂಡ ಮಾಡಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ನನ್ನ ಕೈ ನೋಡಿದರೆ ಗೊತ್ತಾಗ್ತಿರ್ಬೋದು ಎಷ್ಟು ಡಾರ್ಕ್ ಆಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಜಸ್ಟ್ ನಾನು ವಿಡಿಯೋದಲ್ಲಿ ಹೇಳ್ತಿಲ್ಲ, ಬಟ್ ರಿಯಲಿ ಹೇಳ್ತಾ ಇರೋದು. ಚೆನ್ನಾಗಿ ಬರುತ್ತೆ ಕಲರ್. ಸೊ ಒಂದ್ಸತಿ ನೀವು ಕೂಡ ಟ್ರೈ ಮಾಡ್ಬೋದು. ಇನ್ನು 3 ಅವರ್ಸ್ ಆದಮೇಲೆ ವಾಶ್ ಮಾಡಿದ್ಮೇಲೆ ಮತ್ತೆ ಸಿಗ್ತೀನಿ ನಿಮ್ಮ ಜೊತೆಗೆ.
ಎಸ್ ಗಾಯ್ಸ್, ಇವಾಗಷ್ಟೇ ಸ್ನಾನ ಮಾಡ್ಕೊಂಡು ಬಂದೆ, ನೋಡ್ಬೋದು ನೀವು. ಸೊ ಪೂರ್ತಿ ಡ್ರೈ ಆಗಲಿ, ಡ್ರೈ ಆದಮೇಲೆ ಮತ್ತೆ ತೋರಿಸ್ತೀನಿ ನಿಮಗೆ.
ಎಸ್ ಗಾಯ್ಸ್, ನೋಡಿದ್ರಲ್ಲ ಮಾರ್ನಿಂಗ್ ಮೆಹಂದಿ ಹಚ್ಕೊಂಡು ತೊಳ್ಕೊಂಡಿದ್ದೆ. ಸೊ ನಿನ್ನೆ ನೈಟ್ ನೆನೆ ಹಾಕಿದ್ದು ನಿಮಗೆ ವಿಡಿಯೋ ತೋರಿಸಿದ್ದೆ. ಸೊ ನಿನ್ನೆ ನೈಟ್ ನೆನೆ ಹಾಕಿ ಓವರ್ ನೈಟು ಮೆಹಂದಿ ನೆಂದಿತ್ತು. ಸೊ ಮಾರ್ನಿಂಗ್ ಅರೌಂಡ್ 7 o'clock apply ಮಾಡಿಕೊಂಡು 10:30 ತನಕನೂ ಬಿಟ್ಟಿದ್ದೆ ನಾನು. ಸೊ ಅವಾಗ ವಿತೌಟ್ ಶಾಂಪೂಯಿಂದ ವಾಶ್ ಮಾಡಿದೆ. ಸೊ ಶಾಂಪೂನೇ ಬಳಸಬಾರ್ದು, ಇಲ್ಲಾಂದರೆ ಮೆಹಂದಿ ಹತ್ತದೇ ಇಲ್ಲ ಅದು. ಸೊ ಹಾಗಾಗಿ ವಾಶ್ ಮಾಡಿಕೊಂಡು ಡ್ರೈ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು ನನ್ನ ಕೂದಲು ಹೆಂಗೆ ಕಾಣಿಸ್ತಿದೆ ಅಂತ ನೋಡ್ರಿ. ಎಸ್, ಇವಾಗ ನಾನು ಎಣ್ಣೆ ಹಚ್ಕೊತಿದ್ದೀನಿ. ಇನ್ನು ಪರ್ಟಿಕ್ಯುಲರ್ ಆಗಿ ಎಣ್ಣೆ ಅಂತ ಬಂದಾಗ ನಾ ಯಾವ ಎಣ್ಣೆ ಬಳಸ್ತೀನಿ ಏನು ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸೊ ಇವಾಗ ನಾನು ಎಣ್ಣೆ ಅಪ್ಲೈ ಮಾಡ್ತಾ ಇರೋದು. ಕಾಣಿಸ್ತಿದೆಯಾ? ಎಸ್, ಕಾಣಿಸ್ಲಿಲ್ಲ ಅಂದ್ರೆ ನೋಡ್ರಿ ಇಲ್ಲಿ. ಎಸ್ ಗೈಸ್, ಮೆಹಂದಿ ಅಪ್ಲೈ ಮಾಡಿದ ಮೇಲೆ ಎಣ್ಣೆ ಹಾಕಿಬಿಟ್ಟು ಹೆಡ್ ವಾಶ್ ಮಾಡೋದು ಮೇನ್ ಥಿಂಗ್ ಇರ್ತದೆ. ನೀವು ಕೈ ಕೂಡ ಮೆಹಂದಿ ಹಚ್ಕೊಂಡಾಗ ಅಬ್ಸರ್ವ್ ಮಾಡಿರ್ಬೋದು. ಓವರ್ ನೈಟ್ ಮೆಹಂದಿ ಹಚ್ಕೊಂಡಿರ್ತೀರ, ಮಾರ್ನಿಂಗ್ ಕೊಬ್ಬರಿ ಎಣ್ಣೆ ಹಾಕಿ ಕೈ ಉಜ್ಜಿ ವಾಶ್ ಮಾಡ್ಕೊತೀರ, because of ಇನ್ನೂ ಡಾರ್ಕ್ ಆಗಲಿ ಮೆಹಂದಿ ಅಂತ ಹೇಳಿ. ಸೊ ಇದು ಕೂಡ ಹಾಗೆ ಇರ್ತದೆ. ಸೊ ಅದಕ್ಕಿಂತ ಇನ್ನೊಂದು ಮೇನ್ ಪಾಯಿಂಟ್ ಏನಂದರೆ, ಕೂದಲು ಮೆಹಂದಿ ಹಾಕಿದಾಗ ಚೂರು ರಫ್ ಆಗಿರ್ತದೆ. ಬಟ್ ಒಂದ್ಸತಿ ನೀವು ಆಯಿಲ್ ಹಾಕ್ಕೊಂಡು ವಾಶ್ ಮಾಡ್ಕೊತೀರಲ್ಲ, ಆವಾಗ ರಫ್ ಅನ್ನೋದು ಹೋಗ್ಬಿಟ್ಟು ಫುಲ್ ಸ್ಮೂತು, ಆಮೇಲೆ ತುಂಬ ಶೈನಿಯಾಗಿ ಬರ್ತದೆ. ಇನ್ನು ಈ ಮೆಹಂದಿ ಅಂತೂ ಕಲರ್ ಚೆನ್ನಾಗಿರೋದ್ರಿಂದ, ಕಲರ್ ಚೆನ್ನಾಗಿ ಬಂದಿರೋದ್ರಿಂದ ಒಂದ್ಸತಿ ವಾಶ್ ಮಾಡಿಕೊಂಡು ಶಾಂಪೂ ಹಾಕಿ ವಾಶ್ ಮಾಡಿಕೊಂಡು ಬಿಸಿಲಿಗೆ ಹೋದ್ಮೇಲೆ ನಿಮ್ಮ ಕೂದಲೇನ ಅಂತ ಅನಿಸ್ತದ. ಸೊ ಅಷ್ಟು ಚೆನ್ನಾಗಿ ಲೈಕ್ ರಿಸಲ್ಟ್ ಬರುತ್ತೆ ಈ ಮೆಹಂದಿದು. ಗೈಸ್ ನೋಡ್ರಿ, ನಾ ಯಾವ ಥರ ಬಿಡಿ ಬಿಡಿ ಹಚ್ಕೊಳ್ಳತ್ತೀನಿ ಅಂತ. ಯಾವುದೇ ಕಾರಣಕ್ಕೂ ಹೇರ್ ಗ್ರೋತ್ ಆಗಬೇಕಾಗಿದ್ರೆ, hair loss hair fall control ಆಗಬೇಕಾಗಿತ್ತು, ಈ ಥರ ಏನಾದರೂ ಇತ್ತು ಅಂತ ಅಂದರೆ ಕೂದಲಿಗೆ ಅಪ್ಲೈ ಮಾಡೋದಕ್ಕಿಂತ ಸ್ಕಾಲ್ಪಿಗೆ ಅಪ್ಲೈ ಮಾಡೋದು ಭಾಳ ಬೆಟರು. Because ನಾವು ಗಿಡಕ್ಕೆ ನೀರು ಹಾಕಬೇಕಾದ್ರೆ ಗಿಡದ ಮೇಲೆ ಹಾಕಂಗಿಲ್ಲ, ಬುಡಕ್ಕೆ ಹಾಕ್ತೀವಲ್ಲ. ಸೊ ಹಾಗೆ ಸ್ಕಾಲ್ಪಿಗೆ ಹಾಕೋದು ಭಾಳ, ಸ್ಕಾಲ್ಪಿಗೆ ಎಣ್ಣೆ ಹಚ್ಚೋದು ಭಾಳ matter minutes ಅಂತ ನಾನು ಮಸಾಜ್ ಮಾಡಿಕೊಂಡೆ.
8 to 10 ಆಗ್ತದೆ.
ಸೊ ಇವಾಗ ನೀವು ಹಂಗೆ ಕ್ಲಿಪ್ ಆದರೂ ಹಾಕೋಬೋದು. ನಾನು ಈ ಥರ ಲೈಟಾಗಿ ಲೂಸಾಗಿ ಜಡೆ ಹಾಕ್ಕೊತಾ ಇದ್ದೀನಿ. ಇನ್ನೂ ನನ್ನ ಜಡೆ ಹಾಕ್ಕೊಳಕ್ಕಷ್ಟು ಪರ್ಫೆಕ್ಟಾಗಿ ಬರಲ್ಲ. ಸೊ ಹೆಂಗೋ ಒಂದು ಹಾಕೊಂಡ್ಬಿಡ್ತೀನಿ. ಸೊ ಇನ್ನೊಂದು ಏನಂತಂದರೆ, ಆಯಿಲ್ ಹಚ್ಕೊಂಡಾದಮೇಲೆ ತಲೆ ಬಾಚ್ಕೋಬಾರ್ದು ಅಂತ ಹೇಳ್ಬಿಟ್ಟು ಕೇಳಿದ್ದೀನಿ. ಸೊ ನಾನು ಕೂಡ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಗೈಸ್, ಇವತ್ತಿನ ತನಕ ಅಂದ್ರೂ ಇಷ್ಟ ಆಯಿತು. ಒಂದು ಸತಿ ಮೆಹಂದಿ ಅಪ್ಲೈ ಮಾಡಿದರೆ ಇಷ್ಟೆಲ್ಲ ಪ್ರೊಸೀಜರ್ ಅದ ನೋಡ್ರಿ, ಆಯಿಲ್ ಹಚ್ಕೊಂಡು ತೊಳ್ಕೊಳ್ಳೋ ತನಕನೂ. ಸೊ ಮತ್ತೆ ನಾಳೆ ಮಾರ್ನಿಂಗ್ ಸ್ನಾನ ಮಾಡಿ ಸಿಗ್ತೀನಿ ನಿಮಗೆ. ನನ್ನ ಹೇರ್ ರಿಸಲ್ಟ್ ಹೆಂಗೈತೆ ಅಂತ ನೀವೇ ನೋಡ್ರಿ ಅಂತೆ. Bye guys, good night.
Good morning guys. Morning ಎದ್ದು ತಲೆ ಸ್ನಾನ ಮಾಡಿಕೊಂಡು ಒಣಗಿಸ್ಕೊಂಡು ನಿಮಗೆ ತೋರಿಸ್ತಾ ಇರೋದು ನಾನು. ನೋಡ್ರಿ ನೀವ ಎಷ್ಟು ಶೈನಿಂಗ್ ಆಗಿ ಬಂದಿದ್ದಾವಂತ, ಇವನ್ ಸಾಫ್ಟ್ ಕೂಡ ಆಗಿದ್ದಾವ, ಫುಲ್ ಸ್ಮೂತ್ ಆ್ಯಂಡ್ ಶೈನಿ ಆಗಿದ್ದಾವ ಹೇರ್ಸ್ ಮಾತ್ರ. ಸೊ ನೀವು ಕೂಡ ಇದೇ ಮೆಥಡ್ ಒಳಗೆ ಮೆಹಂದಿನ ಹಚ್ಕೊಂಡು ಎಣ್ಣೆ ಹಚ್ಕೊಂಡು ವಾಶ್ ಮಾಡಿದಾಗ ಫೈನಲ್ ಆಗಿ ರಿಸಲ್ಟ್ ಕೂಡ ನಿಮ್ಮದು ಹಿಂಗೆ ಇರ್ತದೆ. ಇವನ್ ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಬಂದದ ಅಂತ ಹೇಳಿಬಿಟ್ಟು. ವೈಟ್ ಹೇರ್ಸ್ ಇದ್ದವ್ರಿಗಂತೂ ಬೆಸ್ಟ್ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಮ್ಯಾಚ್ ಮಾಡೋದಕ್ಕಿಂತ ಬ್ಲ್ಯಾಕ್ ಆ್ಯಂಡ್ ಈ ಥರ ಬ್ರೌನ್ ಕಲರ್ ಮ್ಯಾಚ್ ಮಾಡಿದರೆ ವೈಟ್ ಹೇರ್ಸ್ ಅಂತಲೇ ಗೊತ್ತಾಗಂಗಿಲ್ಲ. ಲೈಕ್ ಶೈನಿ ಶೈನಿ ತುಂಬ ಚೆನ್ನಾಗಿ ಕಾಣಿಸ್ತದ. ಹೇರ್ ಬಾಚ್ಕೊಂಡಾಗಿರ್ಬೋದು, ಫ್ರೀ ಹೇರ್ಸ್ ಬಿಟ್ಟಾಗಿರ್ಬೋದು. ಸೊ ನೋಡ್ರಿ ನೀವು ಇಲ್ಲಿ ನಾನು ಬಿಡಿ ಬಿಡಿ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಲರ್ ಬಂದವ ಅಂತ ಹೇಳ್ಬಿಟ್ಟು. ಇವನ್ ನನ್ನ ತಲೆಯಲ್ಲಿ ಕೂಡ ಒಂದೊಂದು ವೈಟ್ ಹೇರ್ಸ್ ಇದ್ದಾವ, ಅದು ಅಂತೂ ಪೂರ್ತಿ ಕಲರ್ ಚೇಂಜ್ ಆಗ್ಯದ ನೋಡ್ರಿ ಎಷ್ಟು ಚೆನ್ನಾಗಿ ಬಂದವಂತ. ಸೊ ಇದಾಗಿರ್ತದ್ರಿ ಮೆಹಂದಿ ಅಪ್ಲಿಕೇಶನ್ ಆಗಿರ್ಬೋದು, ಆಮೇಲೆ ಯಾವ ಥರ ಪ್ರಿಪೇರ್ ಮಾಡೋದು ವ್ಲಾಗ್. ಸೊ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you guys, thank you.